ಅವಧಿ ಮೀರಿದ ಔಷಧ ಬಳಕೆ. ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ. ನಕಲಿ ವೈದ್ಯರಿಂದ ಸಾರ್ವಜನಿಕರಿಗೆ ಅಪಾಯ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ದಿನೇ ದಿನೇ ನಕಲಿ ವೈದ್ಯರ ಹಾವಳಿ ಹೆಚ್ಚುತ್ತಿದ್ದು, ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ ನಡೆಯುತ್ತಿರುವ ಆರೋಪಗಳು ಕೇಳಿಬರುತ್ತಿವೆ. ಈ ಕುರಿತು ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಅಜಿತ ಚೌಗುಲೆ ಎಂಬ ವ್ಯಕ್ತಿ ತಾನು ವೈದ್ಯನೆಂದು ಹೇಳಿಕೊಂಡು ಸ್ವಂತ ಔಷಧಿ ಅಂಗಡಿಯನ್ನ ನಡೆಸುತ್ತಿದ್ದಾನೆ ಎನ್ನಲಾಗುತ್ತಿದೆ. ಆ ಅಂಗಡಿಯಲ್ಲಿ ಯಾವುದೇ ಅಧಿಕೃತ ವೈದ್ಯರು ಅಥವಾ ಅರ್ಹ ಸಿಬ್ಬಂದಿ ಇಲ್ಲದೆ ಅನಧಿಕೃತವಾಗಿ ರೋಗಿಗಳಿಗೆ ಔಷಧಿ ನೀಡಲಾಗುತ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಇನ್ನು ಆತಂಕಕಾರಿ ವಿಷಯ ಏನಂದ್ರೆ, ಆ ಔಷಧಿ ಅಂಗಡಿಗಳಲ್ಲಿ ಅವಧಿ ಮೀರಿದ ಎಕ್ಸ್ಪೈರಿ ಔಷಧಿಗಳನ್ನ ಇಟ್ಕೊಂಡು ರೋಗಿಗಳಿಗೆ ನೀಡಲಾಗುತ್ತಿದೆ ಎನ್ನುವ ಆರೋಪಗಳು ಸ್ಥಳೀಯರಿಂದ ವ್ಯಕ್ತವಾಗಿವೆ. ಇದರಿಂದ ಬಡ ರೋಗಿಗಳ ಆರೋಗ್ಯಕ್ಕೆ ಭಾರಿ ಅಪಾಯ ಎದುರಾಗುವ ಸಾಧ್ಯತೆ ಇದೆ. ಅಜಿತ ಚೌಗುಲೆ ನೀಡುವ ಔಷಧಿಗಳಿಂದ ರೋಗಿಗಳ ಆರೋಗ್ಯದಲ್ಲಿ ಏರುಪೇರು ಆದ್ರೆ ಇದರ ಜವಾಬ್ದಾರಿ ಯಾರು ಹೊರುವರು? ನಕಲಿ ವೈದ್ಯಕೀಯ ಚಟುವಟಿಕೆ ನಡೆಸುತ್ತಿರುವವರ ವಿರುದ್ಧ ಯಾವಾಗ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಎದ್ದಿವೆ. ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ನಕಲಿ ವೈದ್ಯಕೀಯ ಚಟುವಟಿಕೆಗಳ ಮೇಲೆ ನಿಯಂತ್ರಣ ಹೇರಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಚಾ ಕುಡಿಯಾಕ ಹೋಗ್ಯಾರ ಬಿಡ್ರಿ. ಇವ ಮೆಡಿಸಿನ್ ಇವ್ರ ಕೊಡಾಕತ್ತಾರಲ್ರಿ, ಇವ್ರದ್ದೇನು ಕ್ವಾಲಿಫೈಡ್ ಆಗ್ಯದ ರೀ? ಹಾಂ, ಮತ್ತು ಅವ್ರ ಮೇಲೆ ಪ್ರಾಕ್ಟೀಸ್ ಏನಂತ ಐತ್ರಿ ಅದು?
ಅವರು ಪ್ರಾಕ್ಟೀಸ್ ಐತ್ರಲ್ಲ.
ಯಾರು ಸರ್ಟಿಫಿಕೇಟ್ ಕೊಟ್ಟಾರ ಅವ್ರು?
ಸರ್ಟಿಫಿಕೇಟ್ ಕೊಟ್ಟಿಲ್ಲ, ನಮ್ದು ಕೊಡೋದ್ರ ನೋಡಿದಾರಲ್ಲ, ಅದಕ್ಕೆ ಸ್ವಲ್ಪ ಗೊತ್ತಿರ್ತೈತಲ್ಲ.
ನೀವು ಕೊಡೋದು ನೋಡ್ರೆ ಮೆಡಿಸಿನ್ ಕೊಡ್ಬೋದು ರೀ ಹಂಗೆ? ಏನಾರ ಹೆಚ್ಚು ಕಡಿಮೆ ಆಯಿತು ಮಾಡಿತು ಪೇಷಂಟ್ಗೆ ಯಾರು ಇದನ್ನ ಅವರು?
ನೀವು ಜವಾಬ್ದಾರಿ ಆಗ್ತೀರಿ?